ಹುಣಸಗಿ ಪಟ್ಟಣದ ಪಂಚಾಯಿತಿಯ ಚುನಾವಣೆಯ 16 ವಾರ್ಡ್ಗಳಲ್ಲಿ 14 ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವು, 2 ಬಿಜೆಪಿ ಪಕ್ಷದ ಅಭ್ಯರ್ಥಿಗಳ ಗೆಲುವು. 9ನೇ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮಲ್ಲು ಬಾಕ್ಲಿಯವರು ಗೆಲುವಿಗಾಗಿ ಶ್ರಮಿಸಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಸೌಕಾರ್ ಬಳಿ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶರಣು ಸೌಕಾರ್ ದಂಡೀನ್, ಶಾಂತಣ್ಣ ಬಾಕ್ಲಿ ಗೆಲುವಿಗೆ ಕಾರಣಕರ್ತರಾದ ವಾರ್ಡ್ ನಂಬರ್ 9ರ ನಿವಾಸಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಣ್ಣ ಹಾಕಿಕೊಂಡು ಸಂಭ್ರಮಾಚರಣೆ ಮಾಡಿದರು. 9ನೇ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮಲ್ಲು ಬಾಕ್ಲಿಯವರು, ಸದಾ ನಿಮ್ಮ ಸೇವೆಗೆ ಹಗಲಿರುಳು ನಾನು ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮುಂದೆ ನೆರವೇರಿಸಿ ಕೊಡುತ್ತೇನೆ ಎಂದು ಹೇಳಿದರು. Rasool Bennur, JK News Kannada, Hunasagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Hunasagi ಪಟ್ಟಣ ಪಂಚಾಯತಿಯಲ್ಲಿ 14 ವಾರ್ಡ್ಗಳ ಗೆಲ್ಲುವ ಮೂಲಕ ಕಾಂಗ್ರೆಸ್ ತೆಕ್ಕೆಗೆ ಪಂಚಾಯತಿಯಾಗಿದೆ. ಇದರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನಮ್ಮ ಸರ್ಕಾರ ಸಾರ್ವಜನಿಕರಿಗೆ ಹಿಡಿದು 5 ಗ್ಯಾರಂಟಿನೂ ಪೂರೈಸದ. ಅದಕ್ಕೆ ಎಲ್ಲರೂ ಅಭಿಮಾನ ಇಟ್ಟು ಮತ್ತು ಎಲ್ಲರೂ ಆ ಫಲಾನುಭವಿಗಳು ಸ್ವೀಕರಿಸಿದ ಮ್ಯಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾಗ ಅಭಿಮಾನ ಜಾಸ್ತಿ ಆಗ್ಯದ. ಇವತ್ತೇನದ, ನಾವು ಎಷ್ಟು ಕಾರ್ಯಕರ್ತರನ್ನು ಶ್ರಮಪಟ್ಟು ಮಾಡ್ಯಾರ, ಅದಕ್ಕೆ ಸ್ಪಂದಿಸ್ಯಾರ, ಅದಕ್ಕೇನದ ನಮ್ಗೆ ಜಯ ಸಿಕ್ಕೈತಿ. 14ಕ್ಕೆ 14 ನಮ್ಮ ಕಾಂಗ್ರೆಸ್ ಬಂದೈತಿ. ಅದಕ್ಕೆ 14ಕ್ಕೆ 14 ನಮ್ಮ ಕಾಂಗ್ರೆಸ್ ಬಂದದ. ಇನ್ನು ಮುಂದೆ ಅಭಿವೃದ್ಧಿನೂ ಆಗದದ. ಯಾಕಂದ್ರೆ ಇಷ್ಟು ದಿನ ಆದರೂ ನಮ್ಮ ಕಾಂಗ್ರೆಸ್ ಶಾಸಕರ ಕೈಯಾಗ ಇದು ಪಟ್ಟಣ ಪಂಚಾಯತ್ ಸಿಕ್ಕಿದ್ದಿಲ್ಲ, ಪಂಚಾಯತಿ ಅನ್ನೋದೇ ಸಿಕ್ಕಿದ್ದಿಲ್ಲ. ಅವ್ರು 4 ಸಲ ಶಾಸಕರಾದ್ರೂ ಸಿಕ್ಕಿದ್ದಿಲ್ಲ. ಈ ಸಲ ನಾವು ತಂದು ಅವ್ರ ಕೈಯಾಗ ಕೊಟ್ಟಿವಿ. ನಮ್ಮ ಊರ ಅಭಿಮಾನ ನಮಗೈತಿ. ಅವರು ನಮ್ಮ ಪ್ರಜಾಗಳ ನಮ್ಮ ಮತದಾರರ ಅಂತ ಅಭಿಮಾನ ಇಟ್ಟು ಅಭಿವೃದ್ಧಿ ಮಾಡ್ಬೇಕನ್ನೋದು ಒಂದೇ ಕೆಲಸ. ನಮ್ಮ ವೈಯಕ್ತಿಕ ಯಾವುದು.
ಈಗ ಗೆದ್ದು ಬಂದಿದ್ದಾರಲ್ಲ, ಮುಂದೆ ನಿಮ್ಮ ಸಂಬಂಧಪಟ್ಟ ವಾರ್ಡ್ಗಳಿಗೆ ಯಾವ ಥರ ಕೆಲಸ ಮಾಡ್ತಾರೆ?
ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.
ಜನರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾರೆ.
ಸ್ಪಂದನೆ ಮಾಡ್ತೀವಿ. ಏನೇ ಕುಂದು ಕೊರತಿದ್ರೆ 6 ತಾಸು ರಾತ್ರಿ ನಾವು ಬಿಟ್ಟು ಹಾಕ್ತೀವಿ.
ಮಾತಾಡಂದೆ ಇವತ್ತ ಬಲಭೀಮನ ವಾರ ಅದ. ರಾಜ ವೆಂಕಟಪ್ಪ ನಾಯಕರು ಗೆದ್ದಬೇಕಾದ್ರೂ ಬಲಭೀಮನ ವಾರ ದಿನನೇ ಗೆದ್ದಾರ. ಬಲಭೀಮನ ವಾರ ಅಂದ್ರೆ ಭಾರಿ ಶಕ್ತಿ, ಭಾರಿ ಶಕ್ತಿ. ಶನಿವಾರ ಅದ. ಅಡ್ವಾನ್ಸ್ ಹೇಳಿದ್ದೆ ನಾನು ರಾಜ ವೆಂಕಟಪ್ಪ ನಾಯಕರಿಗೆ, ನೀವು ಗೆತ್ತಿರಿ ಅಂತೇಳಿ. ಶನಿವಾರ ಅದ, ಬಲಭೀಮ ನಿಮ್ಗೆ ಹಾರ ಹಾಕ್ತಾನೆ ಅಂತೇಳಿ, ಪ್ರಸಾದ ಕೊಟ್ಟನಂತೇಳಿ ಹೇಳಿದ್ದೆ. ಇವತ್ತು ಶನಿವಾರ ಅದ. ಈ ಶಾಸಕರಿಗೆ ಅಡ್ವಾನ್ಸ್ ಹೇಳಿನಿ, ನಮ್ಮ ಪಟ್ಟಣ ಪಂಚಾಯತಿ ನಮ್ದು ಆತ ಅಂತೇಳಿ.
ಪ್ರಥಮವಾಗಿ ನನ್ನ ವಾರ್ಡಿನ ವೋಟರ್ಸ್ಗಳಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ನನಗೆ ರಾಜಕೀಯನೇ ಗೊತ್ತಿಲ್ಲ, ನಾನೊಬ್ಬ ವ್ಯಾಪಾರಿ. ನಮ್ಮ ಸಾಹೇಬರು ವೆಂಕಟಪ್ಪ ನಾಯಕ್ ಸಾಹೇಬರು ರಾಜಕೀಯಕ್ಕೆ ಧುಮುಕಿದ್ರು. ಬಂದು ಈಸಾಡ್ಲಿಕ್ಕತ್ತಿದ್ದೆ. ಸಾವ್ಕಾರರು ಕಾಣದ ಕೈಗಳು ಸಿಕ್ಕಾಪಡಿ ಜನ ನನಗೆ ಒಂದು ಸಹಾಯ ಮಾಡಿದರು. ಎಲ್ಲರೂ ಒಳಗೆ ಕೆಲಸ ಮಾಡಿ ನನ್ನನ್ನು ಜಯಗಳಿಸಿ ವಿಜಯಶಾಲಿಯನ್ನಾಗಿ ಮಾಡ್ಯಾರ. ನಾನು ನನ್ನ ಶಕ್ತಿ ಮೀರಿ ಅವರ ಕುಂದು ಕೊರತೆಗಳು ಈ ಮಾರ್ಗ ಐತ್ ನೋಡಪ್ಪ, ಇದನ್ನು ಕೆಲಸ ಮಾಡಂದ್ರೆ ನನ್ನ ಶಿರಸ ವಹಿಸಿ ನಾನು ಅವ್ರ ಕೆಲಸ ಮಾಡಿ ಜಯನ ಅವ್ರಿಗೆ ನಾನು ಕೊಡ್ತೇನೆ.
ಈ 9ನೇ ವಾರ್ಡಿಗೆ ನೀವು ಪರಿಚಯನೇ ಇದ್ದಿದ್ದಲ್ಲ, ಇಷ್ಟೊಂದು ಮತದಾರರು ನಿಮ್ಮ ಒಲವು ತೋರಿಸಿ ಇಷ್ಟೊಂದು ಮತ ಹಾಕಿ ನಿಮ್ಮನ್ನು ಗೆಲ್ಲಿಸಿಕೊಟ್ರಲ್ಲ, ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಹೌದು. ಇಲ್ಲ, ನಾನು ಔಷಧ ವ್ಯಾಪಾರಿ. ಈ ಎಲ್ಲ ಇದು 9ನೇ ವಾರ್ಡ್ ಅಂತಲ್ಲ, ಹುಣಸಿ ತುಂಬ ಎಲ್ಲ ಜನರಿಗೂ ನಾನು ಪರಿಚಯಸ್ಥ. ನಾನು ಎಲ್ಲರೂ ಒಡನಾಟದಲ್ಲಿ ಇದ್ದೇನೆ. ಅವ ಮಲ್ಲಣ್ಣ, ಏ ನಮ್ಮ ಹುಡುಗ ಮಲ್ಲಣ್ಣ ನಮ್ಮ ಹುಡುಗ ಅನ್ನೋ ಲೆಕ್ಕದಾಗಿದ್ದೆ. ಹಿಂಗಾಗಿ ಎಲ್ಲರೂ ನನಗೆ ಆಶೀರ್ವದಿಸ್ಯಾರ. ಅದೇ ಹುಡುಗನ ಥರನೇ ನಾನು ಅವರೆಲ್ಲ ಕೆಲಸಗಳನ್ನ ಶಿರಸಾವಹಿಸಿ ಮಾಡ್ಕೊತ ಹೋಗ್ತೀನಿ.
ಮುಂದೆ ಜನರ ಬಗ್ಗೆ ಒಳ್ಳೆ ಸಮಾಜ ಸೇವೆ ಮಾಡ್ತೀರಿ?
ಮಾಡ್ತೀನಿ, ಅವಶ್ಯವಾಗಿ ಮಾಡ್ತೀನಿ.
ನಿಮ್ಮ ಹೆಸರು?
ಮಲ್ಲು ಬಾಕ್ಲಿ ಅಂತ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.